ನಮಸ್ಕಾರ ವೀಕ್ಷಕರೇ, ನಾನು ಆದಿತ್ಯ ಗಾಜ್ರೆ, Ambedkar ಕೂಗ್ ಚಾನೆಲ್ಗೆ ಸ್ವಾಗತ. ಬಸವಕಲ್ಯಾಣ ಬ್ರೆಕಿಂಗ್. ಮೀನುಗಾರಿಕೆ ಅಭಿವೃದ್ಧಿ ಮಂಡಳ ಅಧ್ಯಕ್ಷ ಮಾಲಾ ಬಿ ನಾರಾಯಣರಾವ್ ಮತಕ್ಷೇತ್ರದಲ್ಲಿಯೇ ಭಾರೀ ಗೋಲ್ಮಾಲ್ ಆರೋಪ. ಬಸವಕಲ್ಯಾಣ ತಾಲೂಕಿನ ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ ಅಧಿಕಾರಿ ಗಣೇಶ್ ಅವರ ಮೇಲೆ ಭ್ರಷ್ಟಾಚಾರ ಆರೋಪ ಕೇಳಿ ಬಂದಿದೆ. ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಇಲಾಖೆಯ ಟೆಂಡರ್ ಕಾನೂನು ಬಾಹಿರವಾಗಿ ನೀಡುತ್ತಿದ್ದಾರೆ. ಸರ್ಕಾರದ ನಿಯಮ ಪಾಲಿಸದೆ ತಮಗೆ ಬೇಕಾದವರ ಬಳಿ ಲಂಚ ಪಡೆದು ಟೆಂಡರು ನೀಡುತ್ತಿದ್ದಾರೆ ಎಂದು ಸಿಕಂದರ್ ಮಹಾಶಕ್ತಿ ಎನ್ನುವ ಗುತ್ತಿಗೆದಾರರು ಗಂಭೀರ ಆರೋಪ ಮಾಡಿದ್ದಾರೆ. ಕೂಡಲೇ ಇವರನ್ನು ಕೆಲಸದಿಂದ ಅವಮಾನತ ಮಾಡಬೇಕೆಂದು ಮಾಧ್ಯಮಗಳ ಮೂಲಕ ಸರ್ಕಾರಕ್ಕೆ ಮನವಿ ನೀಡಿದ್ದಾರೆ. ಈತ ಮೀನುಗಾರಿಕೆ ಸಹಾಯಕ ನಿರ್ದೇಶಕರ ಮಾಧ್ಯಮಗಳ ಜೊತೆ ಮಾತನಾಡಿ, ನನ್ನ ಮೇಲೆ ಮಾಡಿರುವ ಆರೋಪಗಳು ಸತ್ಯಕ್ಕೆ ದೂರವಾಗಿವೆ, ನಾನು ನಿಯಮಾನುಸಾರವಾಗಿ ಕೆಲಸ ಮಾಡುತ್ತಿದ್ದೇವೆ ಎಂದು ತಿಳಿಸಿದ್ದಾರೆ.
ಅಂತ ಆನ್ಲೈನ್ ಗೌರ್ಮೆಂಟ್ ತೆಗೆದಾರೆ ಸರ್. ಇದು ಆನ್ಲೈನ್ ಅಂತೂ ಸಾರ್ವಜನಿಕ ಯಾರನ್ನೂ ಕೆರೆ ಒಳಗೆ ತೋಲಕ ಗುತ್ತಿಗೆ ಪಡಿಲಾಕ ಎಲ್ಲಿಂದ ಹಾಕ್ಬೋದು ಸರ್.
All over Karnataka.
ಕರ್ನಾಟಕದಲ್ಲಿ, ಆಲ್ ಓವರ್ ಕರ್ನಾಟಕದಲ್ಲಿ ಅಲ್ಲಿ ಅಥವಾ ಎಲ್ಲಿಂದ ಸರ್.
ಹ್ಮ್ ಹ್ಮ್
ಈಗ ಇಲ್ಲಿ ಜಸ್ಟ್ ನಮ್ಮಲ್ಲಿ ಹೆಂಗೆ ಸರ್, ಈಗ ಗೊತ್ತಾ ಎಂಟು ತಾರೀಕಿಗೆ ಅವರು ಬಿಡ್ದಾರೆ, ಯಾರು ಎಷ್ಟು ಮಂದಿ ಜನ ಬಂದಾರ ಅದು ಇವರು ಮಾಹಿತಿ ಕೊಡ್ಬೇಕಲ್ಲ ಅವ್ರಿಗೆ ಸರ್.
ಹ್ಮ್ ಹ್ಮ್
ಆ ಮಾಹಿತಿ ಇವ್ರು ಎಂಟು ತಾರೀಕಿಗೆ ಬಂದು ಓಪನೇ ಮಾಡಿಲ್ಲ.
ಹ್ಮ್
ಒಟ್ಟು ಯಾರಿಗೆ ಆಫೀಸಲ್ಲೇ ಒಟ್ಟು ಬಂದಿಲ್ಲ ಸರ್ ಇವರು.
ಹ್ಮ್
ರೂಲ್ ಪ್ರಕಾರ ಇವ್ರು ಬಂದು ಪ್ರತಿಯೊಬ್ಬರಿಗೆ ಕರೆದು ಎಷ್ಟು ಟೆಂಡರ್ ದಾವೆದಾರ ಇದ್ದಾರೆ ಅವ್ರು ಕೊಡ್ಬೇಕು, ಮಾಹಿತಿ ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ ಸರ್. ಇವತ್ತು ಹತ್ತು ತಾರೀಕಿಗೆ ಓಪನ್ ಬಿಡ್ ತೆಗ್ದೆಲ್ಲ ಇವ್ರಿಗೆ ಯಾರ್ಯಾರ್ದು ಹೈ ಅಮೌಂಟ್ ಯಾರಿಲ್ಲ ಯಾರು ತೊಗೊಂಡಾರ ಅದೆಲ್ಲ ಕ್ಲಿಯರ್ ಆಯ್ತು ಸರ್. ಇವತ್ತು ಇವತ್ತು ಬಂದು ಏನದ ಎಲ್ಲರೂ ಬಂದು ಕುಂತಿದ್ದರು ಕುಂತಿದ್ದಾರೆ.
ಹ್ಮ್ ಹ್ಮ್
ಈಗ ಮುಂದೆಲ್ಲ ತೆಗೆದು ಒಂದು ಕೆರೆ ಬೆಳಬಾರ್ಕುಂದ ಕೆರೆ ಇದೆ ಸರ್.
ಹ್ಮ್
ಅದ್ರ ಹೈ ಹೈ ಅಮೌಂಟ್ ಇಪ್ಪತ್ತೈದು ಲಕ್ಷ ರೂಪಾಯಿ ಪ್ರಜ್ವಲ್ ಅಂತ ಇವ್ರಿದ್ದರು.
ಹ್ಮ್
ಪ್ರಜ್ವಲ್ದವ್ರಿಗೆ ಏನೋ ಅಂದ್ರೆ ಹೈ ಅಮೌಂಟ್ ಅವರು ಇಪ್ಪತ್ತೈದು ಲಕ್ಷ ಅಂತ ಒಂದು ಐದಾರು ಮಂದಿ ವಾರ್ಷಿಕ ಮಾಡಿದ್ರು ಸರ್. ಅವ್ರು ಡೀಟೇಲ್ಸ್ ಆಗಿ ಹೇಳ್ಬಿಟ್ಟರು.
ಹ್ಮ್
ಆದ ನಂತರ ಪರ್ತಾಪುರ ಗ್ರಾಮದ ಇತ್ತು ಒಂದು ಕೆರೆ ಸರ. ಆ ಕೆರೆಯಲ್ಲಿ ಕೂಡ ಇವ್ರು ದಾವೆದಾರ ಇದ್ರು ಸರ. ಇವರು ಅಮೌಂಟ್ ಹಾಕಿದ್ದಾರೆ ಹದಿನೈದು ಲಕ್ಷ ರೂಪಾಯಿ. ಆದ್ರೆ ಇವರು ಅಧಿಕಾರಿ ನಮ್ಮ ಗಣೇಶ ಸರ್ ಅಂತ ಇದ್ದಾರೆ ಸರ್, ಅವರು ತಾಲೂಕಾ ಮೀನುಗಾರ ಇಲಾಖೆ ಅಧಿಕಾರಿಗಳು. ಅವ್ರು ಏನ್ ಮಾಡ್ಯಾರ ಸರ್, ಕಂಪ್ಯೂಟರ್ ಮುಂದೆ ಇಟ್ಕೊಂಡು ಅವರು ಫಸ್ಟ್ ಪಾರ್ಟಿ ಹೆಸರೇ ಹೇಳಿಲ್ಲ, ಕೇವಲ ಮೂರೇ ಪಾರ್ಟಿಯರ ಮತ್ತು ಫಸ್ಟ್ ಬೀಳ್ದಾರ ಅಂತ ಏನದ ರಾಜಶ್ರೀ ಅಂತ ಇವ್ರು ಇದ್ದಾರೆ ಸರ್. ಇವರು ಮೀನುಗಾರ ಸರ. ಇವ್ರು ಹೈ ಅಮೌಂಟ್ ಈಗ ನಿಮ್ಮ ಒಂದು ಲಕ್ಷ ಕೊಟ್ಟರೆ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಕಸಿ ನಿಮ್ದು ಕಸಿ ಇವರಿಗೆ ಫಸ್ಟ್ ಪಾರ್ಟಿ ಸರ್. ಆದ್ರೆ ಇವ್ರಿಗೆ ಟೆಂಡರ್ ಬಿಟ್ಟದಂತ ಹೇಳ್ಬಿಟ್ಟರು. ಆದ್ರೆ ಹೈಯೆಸ್ಟ್ ಅಮೌಂಟ್ ಪ್ರಜೆಯವ್ರು ಇದ್ದಿನವ್ರ ಹೆಸರೇ ತೊಗೊಂಡಿಲ್ಲ, ಅವ್ರ ಹೆಸರೇ ಏಟ್ ಅಮೌಂಟ್ ಅದು ಹೇಳಿಲ್ಲೇ ಬಿಟ್ಟಿಲ್ಲ ಸರ್. ಈ ರೀತಿ ಓಪನ್ ಹಗರಣ ಅಂದ್ರೆ ತಮ್ಮ ಕೈಯಲ್ಲಿಂದೇ ತಾವೇ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು.
ಸರ, ನಿಮ್ದು ಈ ಹೇಳಿಕೆ ಏನಂದ್ರ ಮೀನುಗಾರಿ ಇಲಾಖೆ ಏನ್ ಅಧಿಕಾರಿಗಳು ಅದರ ಗೋರ್ಮೆಂಟ್ ವಿರುದ್ಧ ಹೋಗಿ ಕ್ರಮ ಕೆಲಸ ಮಾಡ್ಲತ್ತಾರಂತ.
ರೈಟ್ ಸರ್, ರೈಟ್. ವೈಯಕ್ತಿಕ ಕೆಲಸ.
ಹೌದು. ತಮ್ಮ ಹೆಸರು ಸರ್?
ನನ್ನ ಹೆಸರು ಸಿಕಂದರ್ ಮಹಾಶಕ್ತಿ ಅಂತ ಸರ್. ಮತ್ತೊಂದು ವಿಷಯ ಸರ್, ದೊಡ್ಡ ಹಗರಣ ಇದಕ್ಕಿಂತ ಮತ್ತೊಂದು ದೊಡ್ಡ ಹಗರಣ ಸರ್. ಇಲ್ಲಿ ಚುಳ್ಕಿನಾಲ ಜಲಾಶಯ ಇದೆ.
ಹಾ
ಮೀನುಗಾರಿಕೆ ಇಲಾಖೆಯಲ್ಲಿ ಫ್ರಿಮ್ಸ್ ಆಧಾರದಲ್ಲಿ ಧನ್ನೂರು ಗ್ರಾಮ ಅಂತ ಬರ್ತದೆ ಸರ್.
ಹಾ
ಆದರೆ ಇವರು ಬೇರೆ ಸಂಘ, ನಕಲಿ ಸಂಘ ನಡೆಸ್ತಾ ಇದ್ದಂಥವ್ರು ಸಂಘದಲ್ಲಿ ಹಣ ಪಡೆದು ಅಥವಾ ಏನೇ ಮಾಡ್ಕೊಂಡು ಅಧಿಕಾರ ದುರುಪಯೋಗ ಮಾಡಿ ವೈಯಕ್ತಿಕವಾಗಿ ಇಲ್ಲಿ ಮುಸ್ತಾಪುರ ಅಂತ ತೆಗೆದಾರ, ನಮ್ಮ ಸಂಘಕ್ಕೆ ಕೊಡಬಾರ್ದು ಉದ್ದೇಶದ ಹೊಂದಿ ಸರ್.
ಅವ್ರಿಗೆ ಬೇಕು. ಅದ್ರಾಗ ಏನು ಬರ್ಬೇಕಿತ್ತು? ದನೂರ್ ಅಂತ ಬರ್ಬೇಕಿತ್ತು.
ಧನ್ನೂರು ಬರ್ಬೇಕಾಗಿತ್ತು ಸರ್. ಇಲ್ಲಿ ಹೆಸರು ಚೇಂಜ್ ಮಾಡಿದ್ರು ಮನ ಬಂದಂತೆ ತಾವೇ ಮಾಡ್ತಾ ಇದ್ದಾರೆ.
ಹೆಸರು ಚೇಂಜ್ ಮಾಡ್ಯಾರ ಅವರು.
ಇದು ಗೋರ್ಮೆಂಟ್ ಅಪ್ಲಿಕೇಶನ್ದಾಗ ಸರ್ ಧನೂರ್ ಅಂತ ಹೆಸರು ಅದ, ಮುಸ್ತಾಪುರ್ ಅದ ಅಂತ ಸರ್?
ಧನ್ನೂರ್ ಅಂತಿದೆ ಸರ್, ಧನ್ನೂರ್ ಧನ್ನೂರ್ ಅಂತಿದೆ ಸರ್.
ಧನೂರ್ ಅಂತ ಇದೆ ಸರ್.
ನಮ್ಮ ಬಯಲಾದಲ್ಲಿ ಧನುರ್ ಇದೆ ಸರ್. ನಮ್ಮ ಸಂಘದ ವ್ಯಾಪ್ತಿಯಲ್ಲಿ ಫ್ಯಾಸಿಲಿಟಿ ರಿಪೋರ್ಟ್ ನಮ್ಮ ಇಲಾಖೆದವರು ಕೊಟ್ಟಿದ್ದಾರೆ. ಪ್ರಿಂಟ್ ಒಂದು ಕಾಪಿ ಇದೆ ಸರ್, ಅದರಲ್ಲಿ ಕೂಡ ಧನುರ್ ಅಂತ ಇದೆ ಸರ್. ಬೇಕಾದ್ರೆ ಇದರಲ್ಲಿ ಇದೆ ಸರ್.
ನಾವೆಲ್ಲ ರೂಲ್ಸ್ ಪ್ರಕಾರ ಮಾಡ್ಬೇಕಾಗ್ತದೆ.
ಹ್ಞೂ
ಸೊ ಹಾಗೆ ನಾವು ರೂಲ್ಸ್ ಪ್ರಕಾರ ಮಾಡತ್ತೀವಿ.
ಈಗ ಮುಸ್ತಾಪುರ್ ಡ್ಯಾಮಿಂದಾಗಲಿ ಅದ್ರಾಗ ನೀವು ಹೆಸರು ಚೇಂಜ್ ಮಾಡಿದ್ದೀರಿ, ಧನೂರ್ ಅಂತ ಇದೆ, ಅದು ಮುಸ್ತಾಪುರ್ ಅಂತ ಮಾಡಿದ್ದೀರಿ.
ಹ್ಞೂ ಓಕೆ.
ಆ ತಾಲೂಕಲ್ಲಿ ನೀವು ಬರಲ್ಲ ಅಂತ ಹೇಳ್ತಿದ್ದೀರಿ, ನಿಮ್ಮ ಸಂಘ ಬರಲ್ಲ ಅಂತ ಅವ್ರು ಹೇಳಿ ಹೇಳ್ತಾ ಇದ್ದೀರಿ ಅಂತೇಳಿ ಅವರು ಆರೋಪ ಮಾಡಿದ್ದಾರೆ ಸರ್. ಅದ್ರ ಬಗ್ಗೆ ಸ್ಪಷ್ಟತೆ.
ಈಗ ನಾವು ನೋಟಿಫಿಕೇಶನ್ ಮಾಡೀವಿ. ಈಗ ಜಲಾಶಯ ಇದೆ, ಅದು ಯಾವುದು ಚುಲ್ಕಿನಾಲ ಜಲಾಶಯ.
ಹಾಂ ಹಾಂ ಹಾಂ
ಅದು ಯಾವ ಗ್ರಾಮಕ್ಕೆ ಬರ್ತದೋ ಅದೇ ಗ್ರಾಮ ಹೆಸರು ಹಾಕಿದೆ ನಾವು. ಈ ಮುಸ್ತಾಪುರ್ ಗ್ರಾಮಕ್ಕೆ ಬರ್ತದೆ, ಮುಸ್ತಾಪುರ್ ಗ್ರಾಮ ಹಾಕಿದೆ ನಾವು.
ಸರ್, ಬಟ್ ಆನ್ಲೈನ್ ಬಟ್ ಆನ್ಲೈನ್ ಗೌರ್ಮೆಂಟ್ ಏನು ಅಪ್ಲಿಕೇಶನ್ ಸ್ಕೀಮ್ದಾಗ ಸರ ಧನುರ್ಕೆ ಏನು ತೋರ್ಸಕತ್ತದ, ಬಟ್ ನಿಂಬಲ್ಲಿ ನೀವು ಮುಜ್ ಆ, ಮುಸ್ತಾಪುರ ಅಂತ ಮಾಡ್ರಿ ಸರ್.
ಬೇರೆ ಗ್ರಾಮಕ್ಕೆ ಹೆಂಗೆ ಹಾಕಲಕ್ಕೆ ಬರ್ತದೆ ರೀ? ಈಗ ಅದು ಜಲಾಶಯ ಯಾವ ಊರಿಗೆ ಬರ್ತದೆ ಮತ್ತೆ ಹಾಗಿದ್ರೆ?
ಅವ್ರ ಅಪ್ಲಿಕೇಶನ್ದಾಗ ಏನು ಬಿಡಿಂಗ್ ಅಪ್ಲಿಕೇಶನ್ ತೋರ್ಸ್ಯಾರಲ್ಲ ಸರ.
ಈಗ ನಾವು ನೋಟಿಫಿಕೇಶನ್, ಪೇಪರ್ ನೋಟಿಫಿಕೇಶನ್ ಎಲ್ಲ ಮಾಡ್ತೀವಲ್ಲ, ಅವಾಗ ನಾವು ಕರೆಕ್ಟ್ ಹಾಕ್ಬೇಕಾ ತಪ್ಪು ಹಾಕ್ಬೇಕು?
ಹಾಂ ಸರ್.
ಕರೆಕ್ಟ್ ಹಾಕ್ಬೇಕಲ್ಲ,
ಕರೆಕ್ಟಾಗಿ
ಕರೆಕ್ಟ್ ಆಗ್ಬೇಕು, ಹಾಂ.
ನಾವೆಲ್ಲ ನೋಡೇ ಹಾಕ್ಬೇಕಲ್ಲ.
ಹಾಂ ಸರ್.
ಹ್ಞೂ ನೋಡೇ ಹಾಕ್ಬೇಕಾಗ್ತದೆ. ಈಗ ಚುಳ್ಕಿನಾಳ ಡ್ಯಾಮ್ ಅದ, ಅದು ಮುಸ್ತಾಪುರ್ ಬರ್ತದೆ ಯಾವ ಊರಿಗೆ ಬರ್ತದೆ ಕನ್ಫರ್ಮ್ ಮಾಡ್ಕೊರಿ ಒಂದ್ಸರಿ.
ಹಾಂ.
ನಾವಂತೂ ಮುಸ್ತಾಪುರ್ ಬರ್ತದೆ ಅಂತಂದೇ ಹಾಕಿವಿ, ಕನ್ಫರ್ಮ್ ಕನ್ಫರ್ಮ್ ಮಾಡ್ಕೊಂಡು ಹಾಕಿದೆ ನಾವು.
ಅಲ್ಲ, ಹ್ಞೂ ಈಗ ಕರೆಕ್ಟಾಗಿ ಕರೆಕ್ಟಾಗಿ ಬಿಡ್ಡಿಂಗ್ ಮಾಡಿದವ್ರಿಗೆ ಬಿಟ್ಟು ತಾವು ಒಳಗೆ ಬೇರೆ ಕಡೆ ಲಂಚ ಸ್ವೀಕರಿಸಿ ಮತ್ತು ಬೇರೆಯವ್ರಿಗೆ ಅಮೌಂಟ್ ಕೊಡ್ತಾರೆ.
ಮತ್ತು ಹ್ಞೂ ಹ್ಞೂ ಇದೆಲ್ಲ ಸುಳ್ಳು ಆರೋಪ ಅದ. ಇಲ್ಲಿ ಭಾಳ ಜನ ಬಂದಾರ, ನೀವು ಬೇಕಾದ್ರೆ ಇಲ್ಲಿ ಬಂದಂಥ ಜನರಿಗೆ ಕೇಳ್ರಿ.
ಹ್ಞೂ ಹ್ಞೂ.
ಅವರು ಇಲ್ಲಿ ಕೆಲವರು ಇದ್ದಾರೆ, ಪ್ರತಿದಿನ ಬರ್ತಾರೆ, ಗಲಾಟೆ ಮಾಡ್ತಾರೆ, ಸರ್ಕಾರಿ ಕೆಲಸಕ್ಕೆ ಅಡೆತಡೆ ಮಾಡ್ತಾರೆ. ಟೋಟಲಿ ಯಾವುದೇ ರೀತಿ ನಮ್ಗೆ ಭಾಳ ಅಡಚಣೆ ಮಾಡ್ತಾ ಇದ್ದಾರೆ.